ನಮಸ್ತೆ. ಅಂಗಳದಲ್ಲಿ ಅಪರೂಪಕ್ಕೆ ಗಾಳಿಯಿಂದ ಬೀಜ ಪ್ರಸಾರ ಆಗಿ ಬಂದಂತಹ ಶಿವನ ಪ್ರತಿರೂಪ, ಶಿವನಿಗೆ ಪ್ರಿಯವಾದ ಹೂವು ದತ್ತೂರ, ಉಮ್ಮತ್ತ, ಮದನಕಾಮೇಶ್ವರಿ, ಹೀಗೆ ತುತ್ತೂರಿ ಆಕಾರದಲ್ಲಿರೋದ್ರಿಂದ ತುತ್ತೂರಿ ಹೂವು, ಹೀಗೆ ಹಲವು ಹೆಸರುಗಳಿಂದ ಇದನ್ನು ಕರೀತಾರೆ. ಈ ಹೂವನ್ನು ಔಷಧಿಯಾಗಿ ಕೂಡ ಬಳಸ್ತಾರೆ. ಶಿವ ಹಲಾಹಲವನ್ನು ಕುಡಿದಾಗ ಆತನ ಎದೆಯಲ್ಲಿ ಕಾಣಿಸ್ಕೊಂಡಂತಹ ಹೂವು ಕೂಡ ಇದು ಎಂಬುದಾಗಿ ಪುರಾಣದಲ್ಲಿ ನೋಡಬಹುದು. ಇಂತಹ ಅಪರೂಪದ ಹೂವು ಗಾಳಿಯ ಮೂಲಕ ನನ್ನ ಅಂಗಳದಲ್ಲಿ ಬೀಜ ಪ್ರಸಾರದೊಂದಿಗೆ ಅದು ಹೂವಾಗಿ ಅರಳುವರೆಗೂ ಬಿಟ್ಕೊಂಡಿದ್ದೀನಿ. ಏಕೆಂದರೆ ನಾನು ಕೆಲವೊಂದನ್ನು ಹೂಗಳನ್ನು ಹುಡುಕಿ ಹೋಗೋದು ಸಹಜ. ಅಂದರೆ ನಾನು ಹೋದಾಗೆಲ್ಲ ಒಳ್ಳೊಳ್ಳೆ ಹೂಗಳು ನನ್ನ ಗಮನಕ್ಕೆ ಬಂದಿವೆ. ನಾನು ಹೋದ ಕಡೆಯಲ್ಲೇ ಹೊಸ ಹೊಸ ಹೂಗಳ ಭೇಟಿ ಕೂಡ ಮಾಡಿದ್ದೇನೆ. ಹಾಗೆಯೇ ಇದು ಕೂಡ ನನ್ನ ಅಂಗಳದಲ್ಲಿ ಬಂದಿತ್ತು. ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಒಂದು ಉದ್ದೇಶದಿಂದಲೋ ಏನೋ ಗೊತ್ತಿಲ್ಲ, ನನ್ನ ಅಂಗಳದಲ್ಲಿ ಇದ್ದದ್ದನ್ನು ಕಳೆಯಾದ್ರಿಂದ ಅದನ್ನು ಕಿತ್ತೆಸೀಲಾರದೆ ಈ ಕಡೆ ಬಿಡಲೂ ಹಾರದೆ ಉಳಿಸ್ಕೊಂಡಿದ್ದೀನಿ. ಕಾರಣ ಇಷ್ಟೇ, ಅದು ಮಲ್ಲಿಗೆ ಗಿಡದ ಬುಡದ ಪಕ್ಕದಲ್ಲೇ ಹರಳಿದೆ. ಆಯ್ಕೆ ಹೇಗಿದೆ ಅಂದರೆ, ಮಲ್ಲಿಗೆ ಮಲ್ಲಿಕಾರ್ಜುನನಿಗೆ ಇಷ್ಟವಾದದ್ದು, ದತ್ತೂರ ಕೂಡ ಶಿವನಿಗೆ ಇಷ್ಟವಾದದ್ದು. ಇದರಲ್ಲಿ ಎರಡನ್ನು ಹೇಗೆ ಆಯ್ಕೆ ಮಾಡ್ಕೋಬೇಕು ಅನ್ನೋದೇ ನನಗೆ ಪ್ರಶ್ನೆಯಾಗಿದೆ. ಏಕೆಂದರೆ ಇವು ಎರಡಕ್ಕೂ ಒಳ್ಳೆ ಗೊಬ್ಬರ ಹಾಕಬೇಕು. ಪಾಟ್ ಅಲ್ವಾ, ಅದು ಹೇಗೆ ಉಳಿಸ್ಕೊಳ್ಳಿಕ್ಕಾಗುತ್ತೋ ಗೊತ್ತಿಲ್ಲ. ಸಾಧ್ಯವಾದರೆ ಅದನ್ನು ವರ್ಗಾವಣೆ ಮಾಡ್ತೇನೆ. ಈಗ ಹೂವಿನ ಹಂತದಲ್ಲಿದೆ, ಮಲ್ಲಿಗೆ ಕೂಡ ಹೂವಿನ ಹಂತದಲ್ಲಿದೆ. ನೋಡೋಣ ಅದರ ಮುಂದಿನ ಸ್ಥಿತಿಗತಿಗಳ ಬಗ್ಗೆ ಹಂಚ್ಕೋತೇನೆ. ಏಕೆಂದರೆ ಅದರ ಕಾಯಿಗಳನ್ನು ಕೂಡ ನಾನು ಅಂಗಳದಲ್ಲಿ ಗಮನಿಸಬೇಕು ಅನ್ನೋ ಕಾರಣಕ್ಕೆ ಅದು ಆ ಗಿಡನ ಉಳಿಸ್ಕೋತೀನಿ. ಏಕೆಂದರೆ ಕೆಲವೊಂದು ಕಾರಣಗಳಿರುತ್ತವೆ. ಕೆಲವರು ಬದುಕಲ್ಲಿ ಯಾರೋ ಒಬ್ಬರು ಬರ್ತಾರೆ ಅಂದರೆ ಅದಕ್ಕೊಂದು ಕಾರಣ, ಪರಿಣಾಮ ಎರಡೂ ಇರುತ್ತೆ. ಹಾಗಾಗಿ ನನ್ನ ಅಂಗಳದಲ್ಲಿ ಶಿವನ ಪ್ರತಿರೂಪ ಬಂದಿದೆ. ನನಗೇನೋ ಒಂದು ಹೊಸ ಅನುಭವವನ್ನು ಅದರ ಬಗ್ಗೆ ಒಂದಷ್ಟು ತಿಳ್ಕೊಳ್ಳಿಕ್ಕೆ, ನೋಡಲಿಕ್ಕೆ, ನನಗೆ ಹಿಂದಿನ ಇಂಡೈರೆಕ್ಟಾಗಿ ಏನೋ ಮಾಹಿತಿಯನ್ನು ನನ್ನಿಂದ ಹೇಳೋದಿಕ್ಕೋ, ಕೇಳೋದಿಕ್ಕೋ, ತಿಳ್ಕೊಳ್ಳೋದಿಕ್ಕೋ ಯಾವುದೋ ಒಂದು ಕಾರಣಕ್ಕೆ ದತ್ತೂರದ ಪ್ರವೇಶ ಅಂಗಳದಲ್ಲಾಗಿದೆ. ಅದನ್ನು ಉಳಿಸ್ಕೊಳ್ಳುವ ಪ್ರಯತ್ನ ಕೂಡ ನನ್ನದು ಆಗಿದೆ. ಒಂದಷ್ಟು ಉತ್ತಮ ಮಾಹಿತಿಗಳನ್ನು ಮತ್ತೊಂದು ವಿಡಿಯೋದಲ್ಲಿ ಕೊಡೋ ಪ್ರಯತ್ನ ಮಾಡ್ತೇನೆ.
ಇದು ರಾತ್ರಿಯೇ ಹರಳುತ್ತೆ. ನಾನು ಸಂಜೆ ಹೋದಾಗ ಸೂರ್ಯಾಸ್ತದ ಸಮಯದಲ್ಲಿ ಇದು ಹರಳ್ತಾ ಇತ್ತು. ಮತ್ತು ಒಂದಷ್ಟು ಕಮಟು ವಾಸನೆಗೆ ಕೆಲವೊಂದು ಜೇನುನೊಣಗಳು ಕೂಡ ಬಂದಿದ್ದವು. ನಾನು ರಾಮು ಜೊತೆ ಹೋದಾಗ ಈ ಮೊಬೈಲ್ ನಂದು ವಸ್ತು, ಹಾಗಾಗಿ ಒಂದೊಳ್ಳೆ ಕ್ಲಿಯಾರಿಟಿ ಆ ಮೊಬೈಲ್ನಲ್ಲಿ ನಾನು ಶೂಟ್ ಮಾಡಿದೆ. ಆ ನೀಲವರ್ಣದ ಹೂವು ಈ ಕಡೆ ಬಿಳಿನೂ ಅಲ್ಲ, ಮಧ್ಯ ಶಿವನ ಒಂದು ಬಣ್ಣವನ್ನೇ ಹೋಲ್ತಕ್ಕಂಥ ಆ ಹೂವನ್ನು ನೋಡೋದೇ ಒಂದು ಖುಷಿ. ಇದು ಕೂಡ ಒಂದು ಬಿಳಿಯ ದತ್ತೂರ. ಇದು ಕೂಡ ನಾನು ಮುಸ್ಸಂಜೆ ಅಂದರೆ ತುಂಬ ತಡವಾಗಿ ರಾಮು ಕರ್ಕೊಂಡು ಹೋಗದೆ ಕಾರಣ ನನಗೆ ಬಿಸಿಲ ಸಂದರ್ಭದಲ್ಲಿ ಈ ಹೂವನ್ನು ಗಮನಿಸದೇ ಇರೋದಕ್ಕೆ ಆಗಿಲ್ಲ. ಹಾಗಾಗಿ ನಾನು ಅಂಗಳದಲ್ಲಿ ಆಗೋದ್ರಿಂದ ಒಂದಷ್ಟು ಹೂಗಳನ್ನು ಗಮನಿಸ್ತಾ ಇರ್ತೀನಿ. ಹಾಗಾಗಿ ಆ ಒಂದು ಕಾರಣಕ್ಕೋ ಏನೋ ಗೊತ್ತಿಲ್ಲ, ಒಂದಷ್ಟು ಹೂಗಳನ್ನು ನನಗೆ ಇಂಡೈರೆಕ್ಟಾಗಿ ನೀನು ತಿಳ್ಕೋಬೇಕು ಅಥವಾ ಯಾವುದೋ ರೀತಿಯ ಮಾಹಿತಿಯನ್ನು ಯಾರಿಗಾದರೂ ತಿಳಿಸೋಕ್ಕೋ ಕೊಡೋಕ್ಕೋ ಏನೋ ಗೊತ್ತಿಲ್ಲ, ಒಟ್ಟಾರೆ ನನ್ನ ಅಂಗಳದಲ್ಲಿ ಇದಿದೆ. ಇದನ್ನು ಉಳಿಸುವ, ಬೆಳೆಸುವ, ಇದರ ಬಗ್ಗೆ ಮತ್ತಷ್ಟು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ವಿಷಯದ ಬಗ್ಗೆ ಮಾಹಿತಿ ನೀಡೋದು ನನ್ನ ಉದ್ದೇಶ. ಇದೊಂದು ಅಪರೂಪದ ಹೂವು, ಖಂಡಿತ ನನಗೆ ಖುಷಿ ಕೊಟ್ಟಂಥ ಹೂವು. ಸಾಕಷ್ಟು ಹೂವಿನ ಬೀಜಗಳನ್ನು ಅದು ಕಳೆಯಾದರೂ ಅಂಗಳದಲ್ಲಿ ತಂದಿರೋದು ರೂಢಿ ನಂದು. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮ್ಮ ಕೈ.